ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಸೂರ್ಯಪ್ರಕಾಶ್ ಅವರ ಆಸೆ ಅಂತ ಬೆಳದಿಂಗಳ ಊಟ ಏನೋ ಅನ್ಕೊಂಡ್ರು, ಆದ್ರೆ ಅಲ್ಲಿ ವಿಶ್ವ ಹಾಕ್ಬಿಟ್ರ Bhanumathi. Oh my god, red hand ಆಗಿ ಲಾಕ್ ಆಗ್ಬಿಟ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಇಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾನುಮತಿ ಮತ್ತೆ ಕಿರಣ್ ಸೇರಿದ ಆಡು ಸೇರ್ಕೊಂಡು ಆಡಿದ ನಾಟಕ ವಿಜಿ ಮನಸ್ಸು ತಟ್ಟಿದ ನಾಟಕನ ನಿಜ ಅನ್ಕೊಂಡಿದ್ದಾನೆ. ಹುಣ್ಮೆದಿಂದಂದು ನಮ್ಮ ಯಜಮಾನ್ರು ಎಲ್ಲರೂ ಕೂಡ ಒಟ್ಟಿಗೆ ಇರಬೇಕು ಅಂತ ಅವರೇ ಕೈ ತುತ್ತು ಕೊಡ್ತಿದ್ರು, ಡ್ಯಾನ್ಸ್ ಕುಣಿತ ಎಲ್ಲ ಕೂಡ ಮಾಡ್ತಿದ್ರು ಅಂತ ಭಾನುಮತಿ ಹೇಳ್ತಾರೆ. ಈ ಕಡೆ ಮಗ ಅಂತೂ ಬಂದ್ಬಿಡಮ್ಮ, ಇವರಿಂದ ಅನ್ಮ ಅವಮಾನ ಯಾಕೆ ಪಡ್ಬೇಕು ಅಂದಾಗ ನಾನು ಯಾವುದೇ ಕಾರಣಕ್ಕೂ ಬರಲ್ಲ, ಇದು ನಿಮ್ಮ ಅಪ್ಪನ ಆಸೆ ಕೂಡ ಅಲ್ಲ, ಜೊತೆಗೆ ವಿಜಿ ಬಿಟ್ಟು ನಾನು ಬರಲ್ಲ, ನನ್ನ ಮಗ ಇದ್ದಾನೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಿದ್ದೆ ವಿಜಿ ಅಮ್ಮನ ಹತ್ರ ಬಂದಿದ್ದೆ. ಎಲ್ಲರೂ ಕೂಡ ಇರ್ತಾರೆ, ಗೀತಾ, ಚಂದ್ರಿಕಾ, ಶ್ರೀಕರ್ ಎಲ್ಲರೂ ಕೂಡ ಇರ್ತಾರೆ. ಅಮ್ಮ, ಅಪ್ಪ ಬೆಳೆದಂಗಳು ಊಟ ಮಾಡ್ತಿದ್ರಲ್ವಾ ಅಂದಾಗ, ಹೌದು ವಿಜಿ, ಯಾವಾಗ್ಲೂ ಕೂಡ ಅಪ್ಪ ಬದುಕಿರೋ ತನಕ ಬೆಳದಿಂಗಳು ಊಟ ಮಾಡ್ತಾ ಇದ್ರು, ಅವರೇ ಎಲ್ರಿಗೂ ಕೂಡ ತುತ್ತು ಕೊಡ್ತಾ ಇದ್ರು ಅಂತ ಹೇಳ್ತಾರೆ. ಹೌದು, ಈಗ ಯಾಕೆ ನೆನಪು ಮಾಡ್ಕೊಂಡೆ, ಒಂದಿನ ಕೂಡ ನೆನಪು ಮಾಡ್ಕೊಂಡಿರ್ಲಿಲ್ಲ ಅಲ್ವಾ ನೀನು ಅಂದಾಗ, ಅಮ್ಮ ಇವತ್ ಬೆಳದಿಂಗಳು ಊಟ ಮಾಡೋಣವಾ, ನೀವ್ ಎಲ್ರು ಕೂಡ ಬೆಳದಿಂಗಳು ಊಟಕ್ಕೆ ಒಪ್ಕೋತೀರಾ ಅಂದಾಗ, ಖಂಡಿತ ಮಗ್ನೆ, ಅದಕ್ಕೇನಂತೆ ಮಾಡೋಣ, ಆದ್ರೆ ಒಂದ್ ಚೇಂಜ್, ಅವತ್ ನಿಮ್ಮಪ್ಪ ಇದ್ರು ಕೊಡ್ತಿದ್ರು, ಆದ್ರೆ ಇವತ್ತು ನಿಮ್ಮಪ್ಪನ ಬದಲಾಗಿ ನಾನು ಕೈ ತುತ್ತು ಕೊಡ್ತೀನಿ ಅಂದಾಗ ಅದ್ರಲ್ಲಿ ಅಮ್ಮ ಸ್ವಲ್ಪ ಚೇಂಜ್ ಇರೋದು. ನನ್ಗೆ ಮೂರ್ ಜನ ಅಮ್ಮಂದಿರಿದ್ದಾರೆ, ಜೊತೆಗೆ ಮೂರ್ ಜನ ಮಕ್ಳಿದೀವಿ, ಮೂರ್ ಜನ ಅಮ್ದಿರು ಕೂಡ ಮೂರ್ ಜನ ಮಕ್ಳಿಗೂ ಕೈ ತುತ್ಕೊಡಿ ಆಯ್ತಾ ಅಂತ ಕೇಳಿದಾಗ ಸರಿ ಆಯ್ತು ಮಗ್ನೆ ಅಂತ ಒಮ್ಮೆಗೆ ಒಪ್ಕೊಂಡ್ಬಿಡ್ತಾರೆ ಸುಧಾರಾಣಿ. ಇದನ್ನ ಭಾನುಮತಿ ಅಮ್ಮಂಗೂ ಕೂಡ ಹೇಳ್ ಬರ್ತೀನಿ, ನೀವೆಲ್ಲ ಒಪ್ಕೊಂಡಿದ್ದೀರಾ ಅಂತ, ಅವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ ಅಂತ ಹೋಗ್ತಾನೆ. ಈ ಕಡೆ ಏನಿದು ಸುಧಾ, ಇಷ್ಟು ಬೇಗ ಯಾಕೆ ಒಪ್ಕೊಂಡೆ, ಏನ್ ಹೇಳ್ತಿದ್ಯಾ, ನಾವಿಬ್ರೇನೋ ಓಕೆ, ಅವಳು ಏನು ಅಂದಾಗ, ನೋಡು ಚಂದ್ರಿಕಾ, ಈ ರೀತಿನೇ ನಾವು ವಾದ ಮಾಡ್ಕೊಂಡು ಹೋದ್ರೆ ಖಂಡಿತ ವಿಜಿ ನಮ್ ಕೈ ತಪ್ಪು ಹೋಗ್ತಾನೆ, ಅದಕ್ಕೋಸ್ಕರನೇ ಅವ್ನು ಹೇಳೋದಕ್ಕೆಲ್ಲ ಹ್ಞೂ ಅನ್ಕೊಂಡ್ ಬರ್ತಿದ್ರೆ ಆ ಭಾನುಮತಿ ನಮ್ಗೆ ಹಿಂದೆಯಿಂದ ಬ್ಯಾಕ್ ಸ್ಟ್ಯಾಬ್ ಮಾಡ್ತಿದ್ದಾಳೆ, ನಾವು ಕೂಡ ಮುಂದೆಯಿಂದಾನೇ ಬ್ಯಾಕ್ ಸ್ಟ್ಯಾಬ್ ಮಾಡ್ಬೇಕು, ಫ್ರಂಟ್ ಸ್ಟ್ಯಾಬ್ ಮಾಡ್ಬೇಕು ಅಂತ ಹೇಳ್ತಿದ್ದಾಳೆ. ನೀನು ಹೇಳುದು ಸರಿನೇ ಅಂತ ಚಂದು ಅವರು ಕೂಡ ಹೇಳ್ತಾರೆ. ಆದ್ರೆ ಇಲ್ಲಿ ಕಿರಣ್ ಮತ್ತೆ ಅಮ್ಮ ಇಬ್ರು ಕೂಡ ಖುಷಿಯಿಂದ ಮಾತಾಡ್ಕೋತಿದ್ದಾರೆ. ಫೈನಲಿ ಅಮ್ಮ ನೀನ್ ಅನ್ಕೊಂಡಾಗೆ ಆಯ್ತು, ಆದ್ರೆ ನನ್ಗಂತೂ ಎಕ್ಸೈಟಿಂಗ್ ಆಗಿದೆ, ನೀ ಬೆಳದಿಂಗಳ ಊಟ ಹೇಗಿರುತ್ತೆ ಏನು ಅಂತ, ಖಂಡಿತ ಏನಾದ್ರೂ ಮಾಡೇ ಇರ್ತೀಯ ಅಮ್ಮ, ಏನಮ್ಮ ಪ್ಲಾನ್ ಅಂತ ಹೇಳ್ತಿದ್ರೆ ಎಲ್ವೂ ಕೂಡ ಗೊತ್ತಾಗುತ್ತೆ ಮಗ್ನೆ ಅಂತ ಹೇಳ್ತಾರೆ. ಹಾಗಿದ್ರೆ ನೀನ್ ವಿಜಯ್ಗೆ ವಿಷ ಕೊಟ್ಟು ಸಾಯಿಸ್ಬಿಡ್ತೀಯ ಅಂದಾಗ ಏನ್ ಮಾತಾಡ್ತಿದ್ಯಾ, ಆ ರೀತಿ ಎಲ್ಲ ಮಾಡಕ್ಕಾಗತ್ತಾ, ಅವನೇ ನಮ್ಮ ಬ್ರಹ್ಮಾಸ್ತ್ರ, ಅವನಿಗೆ ಆ ರೀತಿ ಮಾಡ್ಬಿಟ್ರೆ ಏನ್ ಮಾಡೋದು ಹೇಳು, ಆದ್ರೆ ಖಂಡಿತ ನಮ್ ಕೆಲ್ಸ ಆಗ್ಬೇಕು, ವಿಜಿ ನಮ್ ಪರ ಬರ್ಬೇಕು, ನಮ್ಮನ್ನ ಜಾಸ್ತಿ ನಂಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ ಭಾನುಮತಿ. ನಂತರ ಈ ಕಡೆ ಭಾನುಮತಿ ಅಡ್ಗೆಗೆ ಬಂದು ಅಡ್ಗೆ ಮಾಡ್ತಿರ್ಬೇಕಿದ್ರೇನೆ ಒಂದು ಬಾಟಲ್ನ ಇಟ್ಕೊಂಡು, ನೋಡು ವಿಜಿ, ಇವತ್ತು ಈ ಅಡ್ಗೆಲಿ ವಿಷ ಬರೆಸ್ತಿದ್ದೀನಿ, ನಿನಗೆ ತಿನ್ನಿಸ್ತಿದ್ದಾಗೆ ನೀನು ಅಲ್ಲೇ ಕ್ಷಣಕ್ಕೆ ಸತ್ತೋಗ್ಬಿಡ್ತೀಯ ಅಂತ. ಇದನ್ನೆಲ್ಲ ಗೀತಾ ನೋಡಿದ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತಾಳೆ. ರೆಕಾರ್ಡ್ ಮಾಡ್ಕೊಂಡಿದ್ದೆ ಮೊದ್ಲು ಈ ವಿಶ್ವನ ಎಲ್ರಿಗೂ ಹೇಳ್ಬೇಕು ಅಂತ ಬರ್ತಿದ್ದಾಳೆ. ಅಷ್ಟ್ರಲ್ಲಿ ಈ ಕಡೆ ಭಾನುಮತಿ ಬಂದಿದ್ದೆ, ಅಕ್ಕ ನಾನು ನನ್ನ ಊಟನ ತಗೊಂಡು ಹೋಗ್ತೀನಿ ಅಂತ ಹೇಳಿ ತಗೊಂಡು ಹೋಗ್ತಾಳೆ. ಈ ಕಡೆ ಸುಧಾ ಹಾಗೆ ಚಂದ್ರಿಕಾ ಅವ್ರು ಕೂಡ ತಗೊಂಡು ಹೋಗ್ಬೇಕು ಅನ್ಕೊಂಡಿರ್ತಾರೆ. ಅಷ್ಟ್ರಲ್ಲಿ ಈ ಕಡೆ ಗೀತಾ ಬರ್ತಾಳೆ. ಆ ಕಡೆ ಮೇಲ್ಗಡೆ ಟೆರೆಸ್ ಮೇಲೆ ಕಿರಣ್, ಶೇಖರ್, ವಿಜಯ್ ಎಲ್ಲರೂ ಕೂಡ ಎಲ್ಲಾ ರೀತಿಯ ಅರೇಂಜ್ಮೆಂಟ್ ಮಾಡ್ತಿದ್ದಾರೆ. ಈ ಕಡೆ ಕಿರಣ್ ಅಂತೂ ಫುಲ್ ಖುಷಿಯಾಗಿ ಡ್ರಾಮಾ ಮಾಡ್ತಿದ್ದಾನೆ, ಅಮ್ಮನ ಹೊಗಳುತ್ತಿದ್ದಾನೆ, ಜೊತೆಗೆ ಅಣ್ಣನ ಹೊಗಳುತ್ತಿದ್ದಾನೆ. ಈ ಕಡೆ ಶೇಖರ್ ಅವರಂತೂ ಒಂದಲ್ಲ ಒಂದಿನ ನಿಮ್ಮಿಬ್ರು ಮುಖವಾಡ ತೆರೆದುಕೊಳ್ಳುತ್ತೆ, ತುಂಬಾ ದಿನ ದೂರ ಏನಿಲ್ಲ ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಭಾನುಮತಿಯವ್ರು ಕೂಡ ಬರ್ತಾರೆ. ಅಮ್ಮ ಇಬ್ರ ಮಂದಿರ ಎಲ್ಲಿ ಅಂದಾಗ ಅವ್ರು ಇನ್ನೂ ಬರ್ತಿದ್ದಾರೆ ಮಗ್ನೆ ಅಂತ ಭಾನುಮತಿ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಗೀತಾ ಬಂದಿದೆ. ಅತ್ತಿ ಅಮ್ಮ ನಿಮ್ಮ ಹತ್ರ ಒಂದ್ ವಿಷಯ ಹೇಳ್ಬೇಕು ಅಂತ ಹೇಳ್ತಿದ್ದಾಗೆ ಏನಾಯ್ತು ಗೀತಾ ಅಂತ ಕೇಳ್ತಿದ್ರೆ ಅದು ಅಂತ ಹೇಳೋಕ್ ಬರ್ತಾಳೆ. ಅಷ್ಟರಲ್ಲಿ ವಿಜಿ ಬಂದ್ಬಿಡ್ತಾನೆ. ವಿಜಿ ಬಂದಿದ್ರೆ ಆಲ್ರೆಡಿ ಅಮ್ಮ ಅಲ್ಲಿದ್ದಾರೆ, ನೀವಿಬ್ರು ಇನ್ನೂ ಇಲ್ಲೇ ಇದ್ದೀರಲ್ಲ ಅಂದಾಗ ಬರ್ತೀವಿ ಹೋಗು ಮಗ್ನೆ, ಒಂದ್ ಐದ್ ನಿಮಿಷ ಅಂದ್ರೂ ಕೂಡ ಇಲ್ಲ ಅಮ್ಮ ನೀವ್ ಈಗ್ಲೇ ಬರ್ಬೇಕು, ಬನ್ನಿ ನನ್ ಜೊತೆನೆ ಅಂತ ಕರ್ತ್ಕೊಂಡು ಹೋಗ್ಬಿಡ್ತಾನೆ. ಏನಿದು ಹೇಳೋಕು ಬಿಡ್ಲಿಲ್ವಲ್ಲ ಈ ವಿಜಿ, ಏನಪ್ಪಾ ಮಾಡ್ಲಿ? ಆ ಭಾನುಮತಿ ವಿಜಿಗೆ ವಿಷ ಹಾಕಿ ಕೊಲ್ಲೋಕ್ ಟ್ರೈ ಮಾಡಿದಾಳೆ. ಈ ವಿಷಯ ಎಲ್ರಿಗೂ ಕೂಡ ಹೇಳಿದ್ರೆ ಚೆನ್ನಾಗಿತ್ತು ಅಂತ ಅನ್ಕೊಂಡೆ. ಸ್ಟೆಪ್ಸ್ ಹತ್ಕೊಂಡು ಅವಳು ಕೂಡ ಮೇಲ್ ಬರ್ತಾಳೆ. ಜೊತೆಗೆ ತುಂಬಾ ಖುಷಿ ಆಗ್ತದೆ ಈ ರೀತಿ ಎಲ್ಲ ಒಟ್ಟಿಗೆ ಊಟ ಮಾಡುವುದು ಬೆಳದಿಂಗಳಲ್ಲಿ ಅಣ್ಣ ಇದ್ದಾಗ ಎಷ್ಟು ಚೆನ್ನಾಗಿರ್ತೈತಲ್ವಾ ಅಂತ ಚಂದ್ರಿಕಾ ಅವ್ರು ಹೇಳ್ತಿದ್ರೆ. ಇಂಥ ದಿನ ಮತ್ತೆ ವಾಪಸ್ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಜೊತೆಗೆ ಇವತ್ತಿನ ಕಾಲದಲ್ಲಿ ಯಾರು ಕೂಡ ಈ ರೀತಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಲ್ಲ ಅಂದಾಗ ಇದಕ್ಕೆಲ್ಲ ಕಾರಣ ಭಾನುಮತಿ ಅಮ್ಮ. ಭಾನುಮತಿ ಅಮ್ಮ ಹೇಳಿದ್ರಿಂದಾನೆ ನನ್ಗೆ ಇದನ್ನೆಲ್ಲ ಮಾಡ್ಬೇಕು ಅಂತ ಅನ್ಸಿದ್ದು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಎಲ್ರು ಕೂಡ ಸಂಭ್ರಮ ಸಡಗರದಿಂದ ಅಪ್ಪ ಹೇಗೆ ಡ್ಯಾನ್ಸ್ ಕುಣ್ತಾ ಮಾಡಿ ಆನಂತರ ಊಟಕ್ಕೆ ಹೋಗ್ತಿದ್ರು, ಅದೇ ರೀತಿ ಇಲ್ಲಿ ಕಿರಣ್, ಭಾನುಮತಿ ಎಲ್ರು, ಸುಧಾ, ಗೀತಾ ಎಲ್ರು ಕೂಡ ಸೇರ್ಕೊಂಡು ವಿಜಿ ಡ್ಯಾನ್ಸ್ ಮಾಡ್ತಿದ್ದಾರೆ, ಹಾಡು ಕುಣ್ತಾ ಎಲ್ಲ ಮಾಡ್ತಿದ್ದಾರೆ. ಈ ಕಡೆ ಸುಧಾ, ಚಂದ್ರಿಕಾ ಅವರು ಕೂಡ ಭಾನುಮತಿ ಜೊತೆಗೆ ಸಖತ್ತಾಗಿ ಡ್ರಾಮಾ ಮಾಡ್ತಾ ರೇಗಿಸ್ತಾ ಡ್ಯಾನ್ಸ್ ಮಾಡ್ತಿದ್ದಾರೆ. ಫೈನಲಿ ಹಾಡು ಕುಣ್ತಾ ಎಲ್ಲ ಕೂಡ ಮುಗೀತಿದ್ದಾಗೆ ಎಲ್ರು ಕೂಡ ಬೆಳದಿಂಗಳ ಊಟಕ್ಕೆ ಕುತ್ಕೋತಾರೆ. ಈ ಕಡೆ ಮೂವರು ಅಮ್ಮಂದಿರ ಕೈ ತುತ್ತನ್ನ ಕಾಯ್ತಿದ್ದಾರೆ ಮೂವರು ಮಕ್ಕಳು ಕೂಡ. ಅಶ್ವಲಿ ಈ ಕಡೆ ಭಾನುಮತಿ ತನ್ನ ಕೈ ತುತ್ತನ್ನ ಕೊಡೋಕ್ ಹೋದ ತಕ್ಷಣ ವಿಜಿಗೆ ತಿನ್ಬೇಡ ವಿಜಿ, ಅದ್ರಲ್ಲಿ ವಿಷ ಬೆರೆಸಿದಾಳೆ ಭಾನುಮತಿ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಗೀತಾ ನೀನು, ಮಾತ್ಗೂ ಒಂದ್ ಲಿಮಿಟ್ ಇರ್ಬೇಕಲ್ವಾ, ಇಷ್ಟೊಂದು ಅನುಮಾನನ? ಒಳ್ಳೆ ದೃಷ್ಟಿಯಿಂದ ನೋಡು ಅಂದ್ರೂ ಪದೇ ಪದೇ ಕೆಟ್ಟ ದೃಷ್ಟಿಯಿಂದಾನೇ ನೋಡಿ ಅಮ್ಮನ್ ಮನ್ಸ್ಗೆ ಪದೇ ಪದೇ ಹರ್ಟ್ ಮಾಡ್ತಿದ್ಯಲ್ಲ, ನಿನ್ಗೇನು ಅನ್ಸೋದೇ ಇಲ್ವಾ ಅಂತ ಕೇಳ್ತಿದ್ರೆ ಈ ಕಡೆ ಭಾನುಮತಿ ಶಾಕ್ ಆಗಿದ್ದಾರೆ. ಈ ಕಡೆ ಗೀತಾ ಅಂತೂ ಇಲ್ಲ ವಿಜಿ, ನಾನು ಹೇಳ್ತಿರೋದೇ ನಿಜ ಅಂದಾಗ ಮಾತಾಡ್ಬೇಡ ಗೀತಾ, ಖುಷಿಯಿಂದ ಇದನ್ನೆಲ್ಲ ನೋಡ್ತಾ ಸಂಭ್ರಮಿಸ್ಬೇಕು ಎಲ್ಲ ಒಂದಾಗೆ ಅಂತ ಅನ್ಕೊಂಡೆ, ಅದು ಕೂಡ ನಿನ್ನಿಂದ ಹಾಳಾಗೋಯ್ತು ಅಂತ ಬೈತಾನೆ. ಆದ್ರೆ ಇಲ್ಲಿ ಗೀತಾಗಂತೂ ಏನದು ವಿಜಿ ಮಾತನ್ನೇ ನಂಬ್ತಿಲ್ವಲ್ಲ ಅಂತ. ಹಾಗಿದ್ರೆ ಭಾನುಮತಿ ಅದ್ರಲ್ಲಿ ವಿಷಯ ಬೆರೆಸಿದ್ ನಿಜನ? ಖಂಡಿತ ಇಲ್ಲ. ಗೀತಾ ಬರ್ಬೇಕು, ಅದನ್ನ ನೋಡ್ಬೇಕು ಅಂತಾನೆ ಪ್ರೀ ಪ್ಲ್ಯಾಂಡ್ ಆಗಿ ಅದನ್ನ ಮಾಡಿದ್ರು ಭಾನುಮತಿ. ಅವರಲ್ಲಿ ವಿಷಯನೇ ಬೆರೆಸಿರ್ಲಿಲ್ಲ. ಈ ಕಡೆ ಹೆವಿ ಡ್ರಾಮಾ ಮಾಡೋಕೆ ಮುಂದಾಗ್ತಿದ್ದಾರೆ ಭಾನುಮತಿ. ಏನ್ ಮಾತಾಡ್ತಿದ್ಯಾ ಗೀತಾ, ಇದ್ರಲ್ಲಿ ವಿಷಯ ಇದೆ ಅಂತ ಹೇಳ್ತಿದ್ಯಾ, ನನ್ ಮಗಂಗ್ ನಾನೇ ವಿಷ ಕೊಡ್ತೀನ, ಇಷ್ಟೊಂದು ಅನುಮಾನನ?
ಅಂತ ಹೇಳ್ತಿದ್ರೆ ಈ ಕಡೆ ಕಿರಣ್ ಕೂಡ ಏನು ನನ್ನ ಅಮ್ಮನ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ತಿದ್ರ, ನನ್ನಮ್ಮ ದೇವತೆ, ಏನು ನಿಮ್ಗೆ ಇದ್ರಲ್ಲಿ ವಿಷಯ ಇದೆ ಅಂತ ತಾನೇ ಅನ್ಸೋದು, ನನ್ ನಾನೇ ತಿಂತೀನಿ ನೋಡಿ ಅಂತ ಹೇಳಿ ಕಿರಣೇ ಊಟ ಮಾಡ್ತಿದ್ದಾನೆ. ಈ ಕಡೆ ಭಾನುಮತಿಯವ್ರು ಕೂಡ ತಾನೂ ತಿನ್ನು ಮಗುಂಗೂ ತಿನ್ನಿಸ್ತಿದ್ದಾರೆ. ನೋಡಿದ್ರ ನಾವ್ ಸತ್ತೋಗ್ಬಿಟ್ವಾ ಅಂತಿದ್ರೆ ಈ ಕಡೆ ಗೀತಾಗೆ ಶಾಕ್ ಆಗ್ತದೆ. ಈ ಕಡೆ ಸುಧಾ ಚಂದ್ರಿಕಾ ಅವರು ಗೀತಾನೇ ನೋಡ್ತಿದ್ದಾರೆ. ನಂತರ ಅವರು ಕೂಡ ಬೇಜಾರ್ ಮಾಡ್ಕೊಂಡು ಹೋಗ್ತಾರೆ. ಫೈನಲಿ ಇದೆಲ್ವೂ ಕೂಡ ಭಾನುಮತಿ ಪ್ರೀ ಪ್ಲಾನ್ ಆಗಿದೆ, ಈ ರೀತಿ ಆಗ್ಬೇಕು, ಇವಳು ಈ ರೀತಿ ಬಂದು ಹೇಳಬೇಕು, ಆಗ ವಿಜಿ ನಂಬಾರ್ದು, ಆಗ ನಾವ್ ಏನು ಅನ್ನೋದು ಗೊತ್ತಾಗ್ಬೇಕು, ನಮ್ ಪರ ವಿಜಿ ವಾಲ್ಬೇಕು ಅನ್ನೋದು. ಈ ಕಡೆ ಏನ್ ಗೀತಾ ಇದೆಲ್ಲ ಅಂದಾಗ ನಿಜ ಹೇಳ್ತಿದ್ದಾನಮ್ಮ, ನಾನೇ ಕಣ್ಣಾರೆ ನೋಡ್ದೆ, ಅವಳು ವಿಷಯ ಬೆರೆಸಿದ್ಲು, ವಿಜಿನ ಕೊಲ್ಬೇಕು ಅಂತ ಹೇಳಿದ್ಲು, ಆದ್ರೆ ಇವಾಗ ನೋಡಿದ್ರೆ ಏನೂ ಇಲ್ಲ ಅಂದಾಗ ನೀವು ನೋಡು ಗೀತಾ, ಆ ಭಾನುಮತಿ ಎಂತ ಚಾಲು ಅಂತ ಗೊತ್ತಿಲ್ವಾ, ಅವಳು ಚಾಲಾಕಿ ಹೆಂಗ್ಸು, ಅವಳು ಪಕ್ಕಾ ಪ್ರೀ ಪ್ಲಾನ್ ಮಾಡಿದಾಳೆ, ಇದೇ ರೀತಿ ಆಗ್ಬೇಕು ಅನ್ಕೊಂಡಿದ್ದಾಳೆ, ನೀನ್ ನೋಡ್ಬೇಕು ಅಂತಾನೆ ಅದನ್ನೆಲ್ಲ ಮಾಡಿರೋದವಳು, ನಂತರ ನೀನ್ ಈ ರೀತಿ ಹೇಳ್ಬೇಕು ಅಂತಾನೆ ಮಾಡಿದಾಳೆ ಅನ್ಸುತ್ತೆ, ಸಿಕ್ಸಾಕೋಕೆ ಮಾಡಿದಾಳೆ, ವಿಜಿ ನಮ್ಮನ್ನ ನಂಬಾರ್ದು, ನಮ್ಮಿಂದ ದೂರ ಆಗ್ಬೇಕು ಅಂತ, ಇದೆಲ್ಲ ಅವಳದೇ ಪ್ಲಾನ್, ಅದನ್ನ ನೀನ್ ನಂಬ್ಕೊಂಡ್ ಬಂದು ಹೇಳಿದ್ಯಾ ಅಷ್ಟೇ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಕಿರಣ್ ಅಂತೂ ಅಮ್ಮನ ಹೊಗ್ಳೆ ಹೊಗ್ಳೆ ಹೊನ್ನಶೀಲು ಕೇರಿಸ್ತಿದ್ದಾನೆ. ಅಮ್ಮ ಸಕ್ಕದಾಗಿತ್ತು ಅಮ್ಮ, ಕ್ಯೂರಿಯಾಸಿಟಿ ಸೂಪರ್ವಾಗಿತ್ತು, ಒಳ್ಳೆ ಕ್ಯೂರಿಯಾಸಿಟಿಗೆ ಒಳ್ಳೆ ಮಜಾ ಸಿಕ್ತು ಅಂತ ಹೇಳ್ತಿದ್ದಾನೆ. ಇದನ್ನೇ ಅನ್ನೋದು, ತಲೆ ಓಡಿಸಿ ಕೆಲಸ ಮಾಡಬೇಕು, ಟೈಮ್ ನಮ್ಮ ಪರ ಇಲ್ಲದೆ ಇದ್ದಾಗ ಟೈಮ್ ಬರೋ ತನಕ ವೆಯ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ವಿಜಿ ಬಂದು ಅಮ್ಮನ ಹತ್ರ ಸಾರಿ ಕೇಳ್ತಾನೆ. ಅಮ್ಮ ಅಂತೂ ಪರವಾಗಿಲ್ಲ ಮಗ್ನೆ ಅಂತ ದೇವತೆ ತರ ಬಿಹೇವ್ ಮಾಡ್ತಿದ್ದಾರೆ. ಈ ಕಡೆ ಗೀತಾ ನೆರಳು ಕೂಡ ತಾಕ್ಸೋಕು ಆಗ್ತಿಲ್ಲ ವಿಜಿಗೆ, ಅವಳು ನೆರಳು ಕಂಡ್ರು ಉರ್ದು ಉರ್ದು ಬೀಳ್ತಿದ್ದಾನೆ. ಈ ಕಡೆ ಗೀತಾ ಎಷ್ಟು ಅರ್ಥ ಮಾಡ್ಸೋಕ್ ಹೋದ್ರೂ ಕೂಡ ವಿಜಿ ಅದ್ ಯಾವ್ದನ್ನ ಕೂಡ ಅರ್ಥ ಮಾಡ್ಕೋತಿಲ್ಲ. ಹಾಗಿದ್ರೆ ವಿಜಿ ಏನ್ ಮಾಡ್ತಾನೆ, ಏನಾಗತ್ತೆ ಮುಂದೆ, ಭಾನುಮತಿ ಏನ್ ಮಾಡ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದೆ ವೇಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿದ್ದನ್ನು ಮರಿಬೇಡಿ.